ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರಿಡುವುದಕ್ಕೆ ಬಿಜೆಪಿ ವಿರೋಧ. ಕುಮಾರಸ್ವಾಮಿ 5 ವರ್ಷ ಇರ್ತಾರೋ ಇಲ್ವೋ ಅಂತ ನಾಲಿಗೆ ಹರಿಬಿಟ್ಟ ಸಚಿವ ಯಾರು? NIA ದಾಳಿ ಬಗ್ಗೆ ಬಿಜೆಪಿ ಫೈರ್ ಬ್ರ್ಯಾಂಡ್ ಶಾಸಕ ಯತ್ನಾಳ್ ಹೇಳಿದ್ದೇನು? ಇದೆಲ್ಲವನ್ನ ನೋಡೋಣ ಜಟಾಪಟಿ ನ್ಯೂಸ್ ಟಾಪ್ 9 ನಲ್ಲಿ.
ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರಿಡುವುದಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಟಿಪ್ಪು ಒಬ್ಬ ಮತಾಂಧ, ಸಾವಿರಾರು ಹಿಂದೂಗಳನ್ನ ಕೊಂದಿದ್ದಾನೆ. ಕೊಡಗು ಮೇಲುಕೋಟೆಯಲ್ಲಿ ಸಾವಿರಾರು ಜನರನ್ನ ಕೊಂದಿದ್ದಾನೆ. ಟಿಪ್ಪು ಬಗ್ಗೆ ಬ್ರಿಟಿಷ್ ಬರಹಗಾರ ಬರೆದಿರೋದು ಇತಿಹಾಸದ ಪುಟದಲ್ಲಿದೆ. ಈ ಖಡ್ಗ ಹಿಂದೂಗಳನ್ನ ಕೊಲ್ಲಲು ಉಪಯೋಗಿಸಿದ್ದೇನೆಂದು ಬರೆದಿದ್ದ. ತನ್ನ ಖಡ್ಗದ ಮೇಲೆ ಪರ್ಷಿಯನ್ ಭಾಷೆಯಲ್ಲಿ ಬರೆದುಕೊಂಡಿದ್ದ ಟಿಪ್ಪು ಆ ಖಡ್ಗ ತೆಗೆದುಕೊಂಡ ಮಲ್ಯ ಸೇರಿದಂತೆ ಎಲ್ಲರೂ ಸರ್ವನಾಶವಾಗಿದ್ದಾರೆ ಅಂತ ಅಶೋಕ್ ಕಿಡಿಕಾರಿದ್ದಾರೆ.
ಖಡ್ಗದ ಮೇಲೆ ಕನ್ನಡದಲ್ಲಿ ಬರೆದಿಲ್ಲ, ಪರ್ಷಿಯನ್ ಭಾಷೆಯಲ್ಲಿ ಬರೆದಿರೋದು. ಆ ಖಡ್ಗ ಯಾರ್ಯಾರು ತಗೊಂಡಿದಾರೆ ಅವರೆಲ್ಲ ಸರ್ವನಾಶ ಆಗ್ಬಿಟ್ಟವ್ರೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರ 5 ವರ್ಷ ಇರಲ್ಲವೆಂದು ಎಚ್ಡಿಕೆ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ ವೇಳೆ ಸಚಿವ ದಿನೇಶ್ ಗುಂಡೂರಾವ್ ನಾಲಿಗೆ ಹರಿಬಿಟ್ಟಿದ್ದಾರೆ.
ಸರ್ಕಾರ ಇರೋದಿಲ್ಲ, ಪೂರ್ತಿ ಬಹುಮತ ಜನ
ಕುಮಾರಸ್ವಾಮಿಯೇ 5 ವರ್ಷ ಇರ್ತಾರೋ ಇಲ್ವೋ ಯಾರಿಗೆ ಗೊತ್ತು ಸ್ವಾಮಿ ಅಂತ ಹೇಳಿದ್ದಾರೆ. ಕೊಡಗು ಜಿಲ್ಲೆಯ ಕುಶಾಲನಗರದಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಅಧಿಕಾರದಲ್ಲಿರುತ್ತೆ ಅಂತ ಯಾರು ಗ್ಯಾರಂಟಿ ಕೊಡಬೇಕು?
ಕುಮಾರಸ್ವಾಮಿ ಯಾಕೆ ಈ ಥರ ಎಲ್ಲ ಹೇಳ್ಬಿಟ್ಟು ವಿರೋಧ ಪಕ್ಷ ನಾಯಕರಾಗಿ ಅವ್ರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿ, ಇಲ್ಲ ಅಂತ ಹೇಳಿದ್ರು.
ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಬಂದಿದೆ, ನಾವು ಅಧಿಕಾರವನ್ನ ನಡೆಸ್ತೇವೆ. ಎಚ್.ಡಿ. ಕುಮಾರಸ್ವಾಮಿ ಪ್ರತಿಪಕ್ಷ ನಾಯಕರಾಗಿ ಒಳ್ಳೆಯ ಕೆಲಸ ಮಾಡಲಿ, ಯಾರು ಇರ್ತಾರೆ ಯಾರು ಇರಲ್ಲ ಅನ್ನೋದನ್ನ ಜನ ತೀರ್ಮಾನಿಸ್ತಾರೆ ಅಂತ ಹೇಳಿದ್ದಾರೆ.
ಕುಮಾರಸ್ವಾಮಿನೇ ಇರ್ತಾರೋ ಅಲ್ವೋ ಯಾರೋ ಗೊತ್ತು ಸ್ವಾಮಿ, ಸುಮ್ಮನೆ ಇವೆಲ್ಲ ಯಾರು ಗ್ಯಾರಂಟಿ ಯಾಕೆ ಕೊಡಬೇಕು?
ರಾಜ್ಯದಲ್ಲಿ NIA ದಾಳಿ ನಡೆಸಿರುವ ಬಗ್ಗೆ ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಬಸನಗೌಡ ಯತ್ನಾಳ್ ಕಿಡಿಕಾರಿದ್ದಾರೆ. ಎಕ್ಸ್ ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿರೋ ಯತ್ನಾಳ್, ಸುಲ್ತಾನಪಾಳ್ಯ, ಆರ್ಟಿ ನಗರ, ಶಿವಾಜಿನಗರಗಳಲ್ಲಿ ಭಯೋತ್ಪಾದಕರ ಸ್ಲೀಪರ್ ಸೆಲ್ ಬೇರೂರಿರುವುದು ಹಾಗೂ ಇವರ ಬಾಂಬ್ ತಯಾರಿಕಾ ಫ್ಯಾಕ್ಟರಿ ಹಾಗೂ ಸಮನ್ವಯ ಭವನವನ್ನ ಯಾವುದೇ ಭಯವಿಲ್ಲದೆ ನಿರ್ಮಿಸುತ್ತಿರುವುದು ಪ್ರಸ್ತುತ ಸರ್ಕಾರದ ಅಲ್ಪಸಂಖ್ಯಾತರ ಓಲೈಕೆಯ ಪ್ರತಿಫಲದಿಂದಲೇ ಅಂತ ಕಿಡಿಕಾರಿದ್ದಾರೆ. NIA ದಾಳಿಗಳ ಬಗ್ಗೆ ಗೃಹ ಸಚಿವರು ಉಡಾಫೆ ಉತ್ತರಗಳನ್ನ ಕೊಡುವುದನ್ನ ಬಿಟ್ಟು ಇನ್ನಾದರೂ ಎಚ್ಚೆತ್ತುಕೊಳ್ಳಲಿ ಅಂತ ಶಾಸಕ ಯತ್ನಾಳ್ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಬೆಂಗಳೂರು ಉಗ್ರರ ಲ್ಯಾಬೋರೇಟರಿ ಹಾಗೂ ಸಮನ್ವಯ ಕೇಂದ್ರವಾಗದಿರಲಿ, ನುಸುಳುಕೋರರನ್ನ, ಉಗ್ರರನ್ನ, ಅವರಿಗೆ ರಕ್ಷಣೆ ನೀಡುವ ಅವರ ಪೋಷಕರನ್ನ ಸೇರಿದಂತೆ ಅವರ ಎಲ್ಲ ಬೆಂಬಲಿಗರನ್ನ ಜೈಲಿಗೆ ಹಾಕಿ. ಅತಿಯಾದ ಓಲೈಕೆ ರಾಜಕಾರಣದಿಂದ ದೇಶದ ಸಮಗ್ರತೆ, ಐಕ್ಯತೆಗೆ, ಸಾರ್ವಭೌಮತ್ವಕ್ಕೆ ಸರ್ಕಾರವೇ ಧಕ್ಕೆ ತರುತ್ತಿರುವುದಂತೂ ನಿಶ್ಚಿತ ಅಂತ ಯತ್ನಾಳ್ ಕೆಂಡಕಾರಿದ್ದಾರೆ. ವಿದ್ಯಾರ್ಥಿಗಳಿಂದ ಶೌಚಾಲಯ ಗುಂಡಿ ಸ್ವಚ್ಛ ಮಾಡಿಸಿದ ಕೋಲಾರದ ಯಲುವಳ್ಳಿ ವಸತಿ ಶಾಲೆಗೆ ಕೇಂದ್ರ ಸಚಿವ ನಾರಾಯಣಸ್ವಾಮಿ ಭೇಟಿ ನೀಡಿದ್ದಾರೆ. ಪ್ರಕರಣವನ್ನ ಮುಚ್ಚಿ ಹಾಕುವ ಪ್ರಯತ್ನ ನಡೆದಿದೆ. ಮುಖ್ಯಮಂತ್ರಿಗಳೇ ಖುದ್ದು ಭೇಟಿ ನೀಡಿ ಪರಿಶೀಲನೆ ಮಾಡಬೇಕಿತ್ತು ಅಂತ ಕಿಡಿಕಾರಿದ್ದಾರೆ.
ಈ ಒಂದು ಜವಾಬ್ದಾರಿಯನ್ನ ಸರ್ಕಾರ ಹೊರಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.
ಶೌಚಾಲಯದ ಗುಂಡಿ ಸ್ವಚ್ಛ ಮಾಡಿಸಿದ ಘಟನೆಯನ್ನ ನಾವು ಸಹಿಸಲ್ಲ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಅದೊಂದು ಅಮಾನವೀಯ ನಡೆ, ಇಂಥದ್ದನ್ನ ಸರ್ಕಾರ ಸಹಿಸಲ್ಲ. ಈಗಾಗಲೇ ವಸತಿ ಶಾಲೆಯ ಸಿಬ್ಬಂದಿ ಅಮಾನತು ಮಾಡಲಾಗಿದೆ. ತಪ್ಪು ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳಿದ್ದಾರೆ.
Completely wrong and we will not tolerate this.
High court ವಿಭಾಗೀಯ ಪೀಠ ಬೆಳಗಾವಿಯ ವಿವಸ್ತ್ರ ಪ್ರಕರಣದ ವಿಚಾರಣೆ ನಡೆಸಿದೆ. ಹಲ್ಲೆಯಾಗುತ್ತಿದ್ದರೂ ಸುಮ್ಮನೆ ನಿಂತ ಜನರ ವರ್ತನೆಗೆ ಖಂಡನೆ ವ್ಯಕ್ತಪಡಿಸಿದೆ. ಮೂಕ ಪ್ರೇಕ್ಷಕರಾದ ಜನರಿಂದ ದಂಡ ಸಂಗ್ರಹಿಸಿ ಸಂತ್ರಸ್ತೆಗೆ ನೀಡುವಂತೆ ಸಲಹೆ ಕೊಟ್ಟಿದೆ. ಬ್ರಿಟಿಷರು ಪುಂಡ ಕಂದಾಯ ಎಂಬ ತೆರಿಗೆಯನ್ನ ವಿಧಿಸುತ್ತಿದ್ರು ಅಂತ ವಿಭಾಗೀಯ ಪೀಠ ಅಭಿಪ್ರಾಯಪಟ್ಟಿದ್ದಾರೆ. ಸಿಐಡಿ ಅಧಿಕಾರಿಗಳು ಬೆಳಗಾವಿಯ ವಿವಸ್ತ್ರ ಪ್ರಕರಣದ ತನಿಖೆ ಚುರುಕುಗೊಳಿಸಿದ್ದಾರೆ. ನಿನ್ನೆಯಷ್ಟೇ ಕಾಕತಿ ಠಾಣೆ ಪೊಲೀಸರು ಪ್ರಕರಣವನ್ನ ಸಿಐಡಿಗೆ ಹಸ್ತಾಂತರಿಸಿದ್ರು. ಡಿಐಜಿ ಸುಧೀರ್ ಕುಮಾರ್ ರೆಡ್ಡಿ ನೇತೃತ್ವದ ತಂಡ ಬೆಳಗಾವಿಗೆ ಭೇಟಿ ಕೊಟ್ಟಿದೆ. ಸಿಐಡಿ ಅಧಿಕಾರಿಗಳು ಸಾಕ್ಷ್ಯ ಸಂಗ್ರಹ ಮತ್ತು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ದಾಖಲಿಸಿಕೊಂಡ್ರು. ಘಟನೆ ಕುರಿತು ಪಿಎಸ್ಐ ಮಂಜುನಾಥ್ ಸಿಐಡಿಗೆ ವಿವರ ನೀಡಿದ್ರು. ಕೋಲಾರ ಹಾಲು ಒಕ್ಕೂಟದ ನೇಮಕಾತಿಯಲ್ಲಿ ಅವ್ಯವಹಾರ ಆರೋಪ ಎದುರಾಗಿದೆ. ವಿದ್ಯಾರ್ಹತೆಗಿಂತ ಶಿಫಾರಸು ಪತ್ರ ತಂದವರಿಗೆ ಮಾತ್ರ ಆದ್ಯತೆ ಆರೋಪ ಎದುರಾಗಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಅಂತಿಮ ನೇಮಕಾತಿ ಪಟ್ಟಿ ಹರಿದಾಡ್ತಿದೆ. ಕೋಲಾರ ಹಾಲು ಒಕ್ಕೂಟದ ನೇಮಕಾತಿಯಲ್ಲಿ ಡೀಲ್ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ 81 ಹುದ್ದೆಗಳ ನೇಮಕಾತಿ ಅರ್ಜಿ ಆಹ್ವಾನಿಸಿದ್ರು. ಒಂದೂವರೆ ತಿಂಗಳ ಹಿಂದೆ 81 ಹುದ್ದೆಗಳ ನೇಮಕಾತಿಗೆ ಲಿಖಿತ ಪರೀಕ್ಷೆ ನಡೆಯಲಿದ್ದು, ಅಂತಿಮ ಪಟ್ಟಿಯಲ್ಲಿ ಅಭ್ಯರ್ಥಿಗಳ ಹೆಸರಿನ ಮುಂದೆ ಶಿಫಾರಸು ಮಾಡಿದವರ ಹೆಸರು, ಒಕ್ಕೂಟದ ನಿರ್ದೇಶಕರು, ಡಿಸಿಎಂ ಡಿಕೆ, ಶಾಸಕರ ಹೆಸರು ಉಲ್ಲೇಖಿಸಿ ಪಟ್ಟಿ ವೈರಲ್ ಆಗ್ತಿದೆ.